ಬಾಗಲಕೋಟೆಯಲ್ಲಿ ಲಕ್ಷ ಲಕ್ಷ ಹಣವನ್ನು ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದಂತಹ ಪ್ರಕರಣ ಇದೀಗ ಬೆಳಕಿಗೆ ಬಂದಿರುವಂಥದ್ದು ಒಂದಲ್ಲ ಎರಡಲ್ಲ ಬರೋಬ್ಬರಿ ಹದಿನಾಲ್ಕು ಲಕ್ಷ ದಾಖಲೆ ಇಲ್ಲದ ಹಣವನ್ನು ಸಾಗಾಟನೆ ಮಾಡ್ತಾ ಇದ್ರು ಈ ಸಂದರ್ಭದಲ್ಲಿ ಸೀಸ್ ಮಾಡಿದ್ದಾರೆ ಹದಿನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರ ರೂಪಾಯಿ ಸೀಸ್ ಮಾಡಿದ್ದಾರೆ ಬಾಗಲಕೋಟೆಯ ನಾಯನ ಏನು ನಾಯನೇಗಲಿ ಪೋಸ್ಟ್ನಲ್ಲಿ ಸೀಸ್ ಆಗಿರುವಂಥದ್ದು ತಮಿಳುನಾಡು ಮೂಲದ ಲಾರಿಯಲ್ಲಿ ಹಣ ಪತ್ತೆಯಾಗಿದೆ ವಿಜಯಪುರ ಮಾರ್ಗವಾಗಿ ಹೊರಟಿದಂತಹ ಲಾರಿ ಇದಾಗಿದ್ದು ಸಂದರ್ಭದಲ್ಲಿ ಹದಿನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರ ಹಣವನ್ನು ದಾಖಲೆ ಇಲ್ಲದೆ ಸಾಗಾಟನೆ ಮಾಡ್ತಾ ಇದ್ದಿದ್ದಕ್ಕೆ ಸೀಸ್ ಮಾಡಲಾಗಿದೆ ಬಾಗಲಕೋಟೆ ತಾಲೂಕಿನ ನಾಯನೇಗಲಿ ಅಲ್ಲಿ ಸೀಸ್ ಮಾಡಿರುವಂಥದ್ದು ಬಾಗಲಕೋಟೆ ಗ್ರಾಮೀಣ ಠಾಣೆ ಪೊಲೀಸರು ಸೀಸ್ ಮಾಡಿದ್ದಾರೆ ಫ್ಲೈಯಿಂಗ್ ಸ್ಕ್ವಾಡ್ ಜಂಟಿ ತಪಾಸಣೆ ಆಗಿರುವಂಥದ್ದು ಜಂಟಿ ತಪಾಸಣೆ ನಡೆಸಿ ಕಾರ್ಯಾಚರಣೆಯನ್ನು ನಡೆಸಿ ಅಧಿಕಾರಿಗಳು ಹದಿನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರ ಹಣವನ್ನು ಸೀಸ್ ಮಾಡಿದ್ದಾರೆ ರಾಜ್ಯದಲ್ಲಿ ಒಂದ್ ಕಡೆ ಬರಗಾಲ ಆವರಿಸಿದೆ ಒಂದ್ ಕಡೆ ಬಿಸಿಲಿನ ತಾಪಮಾನಕ್ಕೆ ಜನರು ಹೈರಾಣರಾಗಿ ಹೋಗಿದ್ದಾರೆ ಇನ್ನು ಬೆಂಗಳೂರು ಕೋಲ್ ಸಿಟಿ ಅಂತ ಹೆಸರನ್ನ ಪಡೆದಿತ್ತು ಆದ್ರೆ ಇದೀಗ ಬೆಂಗಳೂರಿಗೂ ಕೂಡ ಸನ್ ಸ್ಟ್ರೋಕ್ ಎದುರಾಗಿದೆ ಮನೆ ಒಳಗೂ ಇರೋಕ್ ಆಗ್ತಾ ಇಲ್ಲ ಹೊರಗೂ ಕೂಡ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಕೋಲ್ ಸಿಟಿ ಬೆಂಗಳೂರು ಕೂಡ ಈಗ ಸಖತ್ ಹಾಟ್ ಹಾಟ್ ಆಗಿದೆ ರಾಜ್ಯದಲ್ಲಿ ಆರ್ನೂರರ ಗಡಿಯತ್ತ ಹೀಟ್ ವೇವ್ ಕೇಸ್ಗಳು ದಾಖಲಾಗ್ತಾ ಇದ್ದಾವೆ ಕಳೆದ ಎಂಟು ವರ್ಷಗಳಲ್ಲಿ ಗರಿಷ್ಠ ತಾಪಮಾನ ದಾಖಲಾಗಿದೆ ರಾಜ್ಯದಲ್ಲಿ ವಾಡಿಕೆಗಿಂತಲೂ ಕೂಡ ಅತಿ ಹೆಚ್ಚಾಗಿದೆ ಈ ಒಂದು ಬಿಸಿಲು ಅಂದರೆ ರಾಜ್ಯದ ಜನತೆ ಬರಗಾಲದಿಂದ ನೊಂದು ಬೆಂದಿದ್ದಾರೆ ಇದರ ಮಧ್ಯೆ ಬಿಸಿಲಿನ ತಾಪವೂ ಕೂಡ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ತಂಪು ಪಾನೀಯಗಳ ಮೊರೆ ಹೋಗ್ತಾ ಇದ್ದಾರೆ ಒಂದು ಕಡೆ ಮನೆಯಲ್ಲೂ ಕೂಡ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಹೊರಗಡೆ ಆದರೂ ಸ್ವಲ್ಪ ಗಾಳಿ ತೆಗೆದುಕೊಳ್ಳೋಣ ಅಂತ ಹೋದರೆ ಅಲ್ಲೂ ಕೂಡ ಹೀಟ್ ಗಾಳಿ ಬರ್ತಾ ಇದೆ ನಾವು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ ಇದು ಅತಿ ಹೆಚ್ಚು ಆಗಿರುವಂಥದ್ದು ಗರಿಷ್ಠ ತಾಪಮಾನ ಏರಿಕೆಯಾಗಿರೋದು ಈ ಬಾರಿ ಕಳೆದಕ್ಕಿಂತ ಹೆಚ್ಚು ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು ಅದೇ ರೀತಿಯಾಗಿ ನಾವು ಬೆಳಗಾವಿ ರಾಯಚೂರು ಸಿಂಧನೂರು ಬಳ್ಳಾರಿ ಹುಬ್ಳಿ ಧಾರವಾಡ ಇಲ್ಲಿ ಅತಿ ಹೆಚ್ಚು ಗರಿಷ್ಠ ತಾಪಮಾನ ಆಗೋದನ್ನು ಕಾಣ್ತಾ ಇದ್ವಿ ಅತಿ ಹೆಚ್ಚು ಹೀಟ್ ವೇವ್ಗಳು ಕೂಡ ಬರ್ತಾ ಇತ್ತು ಬಟ್ ಆದರೆ ಸಿಲಿಗಾನ್ ಸಿಟಿ ಕೂಲ್ ಸಿಟಿ ಅಂತ ಹೇಳಿ ಏನು ಬೆಂಗಳೂರು ಹೆಸರುವಾಸಿಯಾಗಿತ್ತು ಇಲ್ಲೂ ಕೂಡ ಇದೀಗ ಹೀಟ್ ವೇವ್ ಕ್ರಿಯೇಟ್ ಆಗ್ತಾ ಇದೆ ಹೊರಗಡೆ ಇರೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ ಜನರಿಗೆ ಕೂಲ್ ಸಿಟಿ ಅಂತ ಹೇಳಿ ಹೆಸರು ಪಡ್ಕೊಂಡಿದ್ದಂತಹ ಬೆಂಗಳೂರು ಇದೀಗ ಹಾಟ್ ಹಾಟ್ ಆಗಿದೆ ಎಸ್ ಈ ಕುರಿತು ಮತ್ತಷ್ಟು ಡೀಟೇಲ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ ಸವಿತಾ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಎಸ್ ಓ ಸವಿತಾ ರಾಯಚೂರು ಸಿಂಧನೂರು ಹುಬ್ಳಿ ಧಾರವಾಡ ಈ ಕಡೆ ನಾವು ಅತಿ ಹೆಚ್ಚು ಗರಿಷ್ಠ ತಾಪಮಾನ ಆಗೋದನ್ನ ನೋಡಿದ್ದೀವಿ ಸಿಲಿಕಾನ್ ಸಿಟಿ ಕೂಲ್ ಸಿಟಿ ಅಂತಲೇ ಹೆಸರುವಾಸಿ ಆಗಿದ್ದಂತಹ ಬೆಂಗಳೂರಲ್ಲೂ ಕೂಡ ಇದೀಗ ಹೀಟ್ ವೇವ್ ಕ್ರಿಯೇಟ್ ಆಗ್ತಾ ಇದೆ